ಗಾಡಿಗೆ ಹಾಕೋ ಆಯಿಲ್ ಇವನ ಬಾಡಿಗೂ ಬೇಕು. ಈತನ ಹೊಟ್ಟೆ ತುಂಬಿಸ್ತಾ ಇದೆ WasteEngineOil. ಘಟಘಟನೆ ಕುಡಿತಾನೆ ಬೈಕ್ ಕಾರ್ಗಳ ಎಂಜಿನ್ ಆಯಿಲ್ ಅನ್ನ. guarantee news ಬಳಿ ಇದೆ ಬೆಚ್ಚಿ ಬೀಳಿಸುವ ದೃಶ್ಯ. ನೋಡಿ, ಸಾಮಾನ್ಯವಾಗಿ ನಾವು ಆಯಿಲ್ ಅನ್ನ, ಈ ಎಂಜಿನ್ ಆಯಿಲ್ ಅನ್ನ ಗಾಡಿಗಳಿಗೆ ಬಳಕೆ ಮಾಡ್ತೀವಿ. ಬಟ್ ಆದ್ರೆ ಇಲ್ಲೊಬ್ಬ ವ್ಯಕ್ತಿ ಈ ಗಾಡಿಗೆ ಬಳಕೆ ಮಾಡುವಂತಹ ಎಂಜಿನ್ ಆಯಿಲ್ ಅನ್ನ ತನ್ನ ಬಾಡಿಗೆ ಸೇವಿಸ್ತಾ ಇದ್ದಾನೆ. ಘಟಘಟನೆ ಕುಡಿತಾನೆ, ನೀರು ಕುಡಿಯೋ ರೀತಿಯಾಗಿ ಈ ಎಂಜಿನ್ ಆಯಿಲ್ ಅನ್ನ ಕುಡಿತಾ ಇದ್ದಾನೆ. ಈ ದೃಶ್ಯಗಳನ್ನ ನೋಡಿದ್ರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗೋದು ಗ್ಯಾರಂಟಿ. ಒಂದು ಕ್ಷಣ ಬೆಚ್ಚಿ ಬೀಳ್ತೀರ, ಏನಪ್ಪಾ ಈತ ಮನುಷ್ಯನ ಏನು ಅಂತ ಹೇಳಿ ನಿಮ್ಗೂ ಕೂಡ ಅಚ್ಚರಿ ಆಗೋದು ಗ್ಯಾರಂಟಿ. ಸಾಮಾನ್ಯವಾಗಿ ನಮ್ಗೇನಾದ್ರೂ ದಾಹ ಆಗ್ತಾ ಇದ್ರೆ ಎಳ್ನೀರೋ ನೀರನ್ನ ಕುಡಿತೀವಿ. ಬಟ್ ಆದ್ರೆ ಈತ ಕುಡಿಯೋದೇ ಎಂಜಿನ್ ಆಯಿಲ್ ಅನ್ನೋದು ಗೊತ್ತಾಗ್ತಾ ಇದೆ. ಚಾಮರಾಜನಗರ ಕೊಳ್ಳೇಗಾಲದಲ್ಲಿ ಪ್ರತ್ಯಕ್ಷನಾಗಿದ್ದಾನೆ ಆಯಿಲ್ ಮ್ಯಾನ್. ಈತನ ಲಂಚ್, ಡಿನ್ನರ್, ಸ್ನಾಕ್ಸ್ ಎಲ್ಲವೂ ಕೂಡ ವೇಸ್ಟ್ ಆಯಿಲ್. ಚಾಮರಾಜನಗರ ಕೊಳ್ಳೇಗಾಲದಲ್ಲಿ ಪ್ರತ್ಯಕ್ಷನಾಗಿದ್ದಾನೆ ಆಯಿಲ್ ಮ್ಯಾನ್. ಈತನಿಗೆ ಲಂಚ್, ಡಿನ್ನರ್, ಸ್ನಾಕ್ಸ್ ಎಲ್ಲವೂ ಕೂಡ ಈ ಒಂದು ವೇಸ್ಟ್ ಆಯಿಲ್. ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ನಿರಂತರವಾಗಿ ಈತ ಎಂಜಿನ್ ಆಯಿಲ್ ಅನ್ನ ಸೇವನೆ ಮಾಡ್ತಾ ಇದ್ದಾನೆ. ಎಂಜಿನ್ ಆಯಿಲ್ ಕುಡಿದ್ರೂ ಕೂಡ ಈತನ ಆರೋಗ್ಯ ಫಿಟ್ ಅಂಡ್ ಫೈನ್ ಆಗಿದೆ. ಯಾವುದೇ ಆರೋಗ್ಯದ ಸಮಸ್ಯೆಗಳೇ ಇಲ್ಲ ಈತನಿಗೆ. ಬೈಕ್, ಕಾರಿಗೆ ಈ ಬಳಕೆ ಮಾಡ್ತಾರಲ್ಲ ಎಂಜಿನ್ ಆಯಿಲ್, ಈತನ ದಿನನಿತ್ಯದ ಊಟ ಅಂತ ಆತ ಹೇಳ್ತಾ ಇದ್ದಾನೆ. ವಿಜ್ಞಾನಕ್ಕೆ ಸವಾಲಾಗಿದ್ದಾನೆ ಮೈಸೂರು ಮೂಲದ ಆಯಿಲ್ ಕುಮಾರ್.
ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ವಾಸವಾಗಿದ್ದಾರೆ ಕುಮಾರ್. ಮಾಲೆ ಧಾರಣೆ ಮಾಡಿ ಕೊಳ್ಳೇಗಾಲದಿಂದ ಶಬರಿಮಲೆಗೆ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಹಣ ಇಲ್ಲದ ಕಾರಣ ನಡೆದುಕೊಂಡೇ ಶಬರಿಮಲೆಗೆ ತೆರಳುತ್ತಾ ಇದ್ದಾರೆ ಕುಮಾರ್ ಅವರು. ಕುಮಾರ್ ಎಂಜಿನ್ ಆಯಿಲ್ ಕುಡಿಯೋದನ್ನ ನೋಡಿ ಜನ ನಿಬ್ಬೆರಗಾಗಿದ್ದಾರೆ. ಏನಪ್ಪಾ ಈತ ಎಂಜಿನ್ ಆಯಿಲ್ ಅನ್ನ ಕುಡಿತಾ ಇದ್ದಾನೆ, ಹೇಗ್ ಸಾಧ್ಯ ಇದೆಲ್ಲವೂ ಅಂತ ಹೇಳಿ ಜನ ಆಶ್ಚರ್ಯವನ್ನ ಪಡ್ತಾ ಇದ್ದಾರೆ.
ಹೆಸರು?
ಕುಮಾರ.
ವೇಸ್ಟ್ ಆಯಿಲ್ನ ಕುಡಿತೀರಾ?
ನಮ್ದು ಊಟ ತಿಂಡಿನದೇ ಇಪ್ಪತ್ತೊಂಬತ್ತು ವರ್ಷದಿಂದ.
ಹಾ, ಇಪ್ಪತ್ತೊಂಬತ್ತು ವರ್ಷದಿಂದ ಇದನ್ನೇ ಕುಡಿತೀರಾ?
ಹೌದು.
ಹಾ, ಈ ಕೊಳ್ಳೇಗಾಲಕ್ಕೆ ಏನಕ್ಕೆ ಬಂದ್ರಿ?
ನಾವು ಇಲ್ಲಿಂದಾನೇ ಬಂದು ಹೋಗೋದು ಯಾವಾಗಲೂ ಶಬರಿಮಲೆಗೆ.
ಎಲ್ಲಿಗೆ? ಹಾ ಹಾ ಹಾ. ಪ್ರತಿದಿನ ಎಷ್ಟು ಲೀಟರ್ ಕುಡಿತೀರಾ?
ದಿವಸ ಎಂಟು.
ಎಲ್ಲಿ ಸಿಗುತ್ತೆ ವೇಸ್ಟ್ ಆಯಿಲು?
ಗ್ಯಾರೇಜ್ ಹೋದ್ರೆ ಯಾಕೆ ಸಿಗಲ್ಲ, ನಮ್ಗಾಗಲ್ಲ.
ತಿಂಡಿ ಮಾಡಲ್ವಾ? ಊಟ ತಿಂಡಿನೇ ಆಗಲ್ವಾ?
ಹ್ಞೂ ಹ್ಞೂ
ಮತ್ತೆ ಪ್ರತಿದಿನ ಬರೀ ವೇಸ್ಟ್ ಆಯಿಲೇ ಕುಡಿಯೋದು?
ವೇಸ್ಟ್ ಆಯಿಲು, ಸುಟ್ಟಿದ ಪೇಪರು, ಟೀ ಕಾಫಿ.
ಸುಟ್ಟಿದ ಪೇಪರ?
ಹ್ಞೂ, ಇನ್ನೂ ಇದೆ ನಮ್ಮ ಆಟ.
ನಿಮ್ಗೇನು ಆರೋಗ್ಯದಲ್ಲಿ ಏರುಪೇರು ಆಗಿಲ್ವಾ? ಆಸ್ಪತ್ರೆಗೆ ಹೋಗಿಲ್ವಾ ನೀವು?
ನನ್ನ ಜಾಯಮಂದಲ್ ಅವೆಲ್ಲ ನನ್ನ ಹತ್ರ ಇಲ್ಲವೇ ಇಲ್ಲ.
ಮತ್ತೆ ಇದನ್ನ ವೇಸ್ಟ್ ಆಯಿಲ್ ಎಲ್ಲ ಕುಡಿದ್ರೆ ಆರೋಗ್ಯ ಕೆಡುತ್ತೆ ಅಂತ ಹೇಳ್ತಾರಲ್ಲ ಡಾಕ್ಟರ್ಗಳು, ವಿಜ್ಞಾನಿಗಳು.
ಅದು ಅಂದಾಗ ಅನ್ಲಿ, ಕಾಪಾಡಕ್ ದೇವರೇ ಇರ್ಬೇಕಾದ್ರೆ ಅದ್ರ ಬಗ್ಗೆ ಡಾಕ್ಟ್ರು ಗೀಕ್ರು ಅನ್ನೋದು ನಾನು ಯಾವತ್ತೂ ಚಿಂತೆನೇ ಮಾಡಲ್ಲ.
ಹಾ ಹಾ. ನೀವು ಬಸ್ಸಲ್ಲಿ ಹೋಗ್ತೀರಾ, ನಡ್ಕೊಂಡು ಹೋಗ್ತೀರಾ?
ನಾನು ನಡ್ಕೊಂಡು ನನಗೆ ಹೋಗಕ್ಕೆ ಇವಾಗ ಬಸ್ ಚಾರ್ಜಿಗೆ ನನ್ನ ಹತ್ರ ಅಮೌಂಟ್ ಇಲ್ಲ ಶಬರಿಮಲೆ ಹೋಗಕ್ಕೆ. ಅದಕ್ಕೆ ಸರಿ ನಾನು ಬಿಟ್ಟೆ ಎಷ್ಟೋ ವರ್ಷ ಆಯ್ತು.
ಹಂಗಾದ್ರೆ ಶಿವಮೊಗ್ಗ ಶಿವಮೊಗ್ಗದಿಂದ ಇಲ್ಲಿ ಬರೋವರೆಗೆ ಎಷ್ಟು ದಿನ ಆಯ್ತು?
ಇರೋ ಚಾಮುಂಡಿ ಬೆಟ್ಟ, ಹಾಂ,
ಚಾಮುಂಡಿ ಬೆಟ್ಟನಾ?
ಚಾಮುಂಡಿ ಬೆಟ್ಟದಲ್ಲೇ ಇರೋದಾ?
ಅಯ್ಯಪ್ಪನ ಗುಡಿ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಅವ್ರ ತಾಯಿ ಶರಣರಂತ ಅವ್ರ ಮಾಲೆ ಬಿಚ್ಬಿಟ್ರು.
ಇವಾಗ ನಡ್ಕೊಂಡೇ ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗ್ತೀರಾ?
ಮತ್ತೇನ್ ಮಾಡೋದು, ದುಡ್ಡು ಬೇಕಲ್ಲ ಹೋಗಕ್ಕೆ, ಯಾರಿಗಂತ ಕೇಳೋಣ.
ಹಾ
ಅವ್ರವ್ರು ಕೆಲವೊಬ್ಬರು ಮಾಲೆ ಹಾಕೊಂಡು ಭಿಕ್ಷೆ ಬಿಡ್ತೀನಿ ಅಂತ ಬೈತಾರೆ, ಹೊಡೆಯಕ್ಕೆ ಬರ್ತಾರೆ.
ಹಾ.
ಅವೆಲ್ಲ ಯಾಕೆ ಸುಮ್ಮನೆ ತಲೆನೋವು ಕೊಡೋದು?
ಇವಾಗ ನಿಮ್ಗೆ ಈ ವೇಸ್ಟ್ ಆಯಿಲ್ ಕುಡಿದ್ರೆ ವಾಂತಿ ಗಿಂತಿ ಅದ್ಯಾವ್ದು ಬರಲ್ವಾ?
ಹಂಗಾಗಿದ್ರೆ ಇಷ್ಟು ವರ್ಷ ಈ
ಅಂಗಡಿಗೆ ಬರ್ತಾರೆ ಇವರು ಸ್ವಾಮಿಗಳು. ಬಂದು ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸರಿ ಬರ್ತಾರೆ. ಬಂದು ಊಟ ಗೀಟ ತಿಂತೀರಾ ಅಂತ ಕೇಳ್ತೀವಿ, ಊಟ ಮಾಡಲ್ಲ. ಅದೊಂದು ಆಯಿಲ್ ಒಂದು ಕುಡ್ಕೋತೀನಿ ಅಂತಾರೆ. ಅದ್ ಬಿಟ್ರೆ ಒಂದು ಒಂದು ಕಪ್ ಟೀ ಕುಡಿತಾರೆ ಅಷ್ಟೇ. ಕುಡಿದ್ಬಿಟ್ಟು ಅವ್ರ ಪಾಡಿಗೆ ಅವರು ಹೋಗ್ತಾರೆ ಸರ್ ಶಬರಿಮಲೆಗೆ. ಅವ್ರ ಕೈಲಾದ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ನಿಜಕ್ಕೂ ಆಶ್ಚರ್ಯ ಮತ್ತೆ ಅಚ್ಚರಿಗೆ ಕಾರಣ ಆಗ್ತಾ ಇದೆ ಈ ವ್ಯಕ್ತಿ. ಈ ವ್ಯಕ್ತಿ ಕುಡಿತಾ ಇರೋದು ವೇಸ್ಟ್, ಅದು ಕೂಡ WasteEngineOil. ಇದು ನಿಜಕ್ಕೂ ಸಾಧ್ಯನಾ ಅನ್ನುವಂತಹ ಪ್ರಶ್ನೆ. ಎಷ್ಟು ವರ್ಷಗಳಿಂದ ಈತ ಎಂಜಿನ್ ಆಯಿಲ್ ಅನ್ನ ಕುಡಿತಾ ಇದ್ದಾರೆ? ಊಟಕ್ಕೆ ಈ ನಮ್ ತರ ಇಡ್ಲಿ ದೋಸೆ ಇದ್ಯಾವುದು ತಿನ್ನೋದಿಲ್ವಂತ ಹೇಗೆ ಅಂತ?
ಆ, ರಮ್ಯಾ, ಇದು ಆ, ವೈದ್ಯಕೀಯ ಲೋಕಕ್ಕೆ ಒಂದು ಅಚ್ಚರಿಯಾದಂತ ವಿಚಾರ. ಆ, ಯಾಕಂದ್ರೆ ಕಳೆದ ಇಪ್ಪತ್ತೊಂಬತ್ತು ವರ್ಷದಿಂದ ಈ ಕುಮಾರ್ ಏನಿದ್ದಾನೆ, ಈತ ವೇಸ್ಟ್ ಇಂಜಿನ್ ಆಯಿಲ್ ಅನ್ನ ಕುಡ್ಕೊಂಡ್ಬಂದು ಜೀವನವನ್ನ ಆ, ಸಾಗಿಸ್ತಿದ್ದಾನೆ ಅನ್ನೋದು ಆತ ಸ್ವತಃ ಆತನೇ ಹೇಳೋದು. ಜೊತೆಗೆ ಕಣ್ಮುಂದೆಗೂ ಕೂಡ ಅಲ್ಲಿ ಗ್ಯಾರೇಜ್ ನಲ್ಲಿದ್ದಂತಹ ವೇಸ್ಟ್ ಆಯಿಲ್ ಅನ್ನ ಆ, ಪಡೆದುಕೊಂಡು ಅದನ್ನೇ ಆ, ಊಟವಾಗಿ ಸೇವಿಸುವಂತದ್ದು ಒಂದು ಒಂದು ರೀತಿಯ ಅಚ್ಚರಿಗೆ ಕಾರಣ ಆಗಿದೆ. ಈ ಕುಮಾರ್ ಏನಂದ್ರೆ ಈತ ಮೂಲತಃ ಶಿವಮೊಗ್ಗದವನು ಮತ್ತೆ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಾನು ಇರ್ತೀನಿ ಅಂತಾನೆ ಆತ ಹೇಳ್ತಾನೆ. ಅದಾದ ಬಳಿಕ ಕೊಳ್ಳೇಗಾಲದ ಮೂರು ಮೂಲ ಮಾರ್ಗವಾಗಿ ಶಬರಿಮಲೆಗೆ ಯಾತ್ರೆಯನ್ನ ಆ, ಕೈಗೊಂಡಿದ್ದಾನೆ. ಪ್ರತಿ ವರ್ಷ ಇದೇ ಮಾರ್ಗವಾಗಿ ಹೋಗುವುದು ಅನ್ನೋದು ಆತನ ಹೇಳಿಕೆ. ಈ ಸುಮಾರು ಆ, ಆತನ ಇಪ್ಪತ್ತೊಂಬತ್ತು ವರ್ಷಗಳಿಂದ ಈ ವೇಸ್ಟ್ ಆಯಿಲ್ ಅನ್ನ ಕುಡ್ಕೊಂಡು ಬಂದ್ರು ಕೂಡ ಆತನ ಆರೋಗ್ಯದಲ್ಲಿ ಯಾವುದೇ ರೀತಿಯ ಏರುಪೇರು ಆಗಿಲ್ಲ. ಜೊತೆಗೆ ವೈದ್ಯಕೀಯ ಆ, ತಪಾಸಣೆಗೂ ಕೂಡ ಆತ ಒಳಪಟ್ಟಿಲ್ಲ. ಜೊತೆಗೆ ಈ ಜ್ವರ ಬಂದಾಗ್ಲೂ ಕೂಡ ಆಸ್ಪತ್ರೆಗೆ ಹೋಗಿಲ್ಲ. ನನ್ನ ಜೀವಮಾನದಲ್ಲಿ ನಾನು ಆಸ್ಪತ್ರೆ ಮತ್ತೆ ಡಾಕ್ಟರ್ನ ಆ, ಭೇಟಿಯಾಗಿಲ್ಲ ಅನ್ನೋದು ಆತನ ಹೇಳಿಕೆ. ಜೊತೆಗೆ ಸ್ವಲ್ಪ ಟೀ ಮತ್ತೆ ನೀರನ್ನ ಕುಡ್ಕೊಂಡು ಈ ವೇಸ್ಟ್ ಆಯಿಲ್ ಅನ್ನ ಕುಡ್ಕೊಂಡು ನಾನು ಜೀವಿಸ್ತಾ ಇದ್ದೀನಿ ಅನ್ನೋದು ಆತ ಕುಮಾರನ ಆ ಹೇಳಿಕೆ ಆಗಿದೆ. ಆತ ನೇರವಾಗಿ ಆತ ಹೇಳುದು ಸುಳ್ಳು ಅಂತೇಳಿ ಆ ಪರೀಕ್ಷೆ ಮಾಡೋದಕ್ಕೆ ಹೊರಟಂತ ಸಂದರ್ಭದಲ್ಲಿ ಆತ ಕೈಯಲ್ಲಿದ್ದಂತಹ ಒಂದು ಲೀಟರ್ ವೇಸ್ಟ್ ಆಯಿಲ್ ಅನ್ನೇ ಕೈಲಿ ಹಿಡ್ಕೊಂಡು ಆತ ಆ, ನೇರವಾಗಿ ಕುಡಿದಿರುವಂತಹ ದೃಶ್ಯಾವಳಿಗಳು ಕೂಡ ಇದೀಗ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಹೀಗಾಗಿ ವೈದ್ಯರ ಲೋಕಕ್ಕೆ ಇದೊಂದು ಅಚ್ಚರಿ ಮತ್ತೆ ಆ, ವಿಸ್ಮಯ ಅನ್ನೋದು ಕೂಡ ಆ, ಹೊರತಾಗಿಲ್ಲ. ಯಾಕಂದ್ರೆ ಈತ ಕುಡಿಯುವಂತ ಆಯಿಲ್ ಆತನ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ಆತ ಆ, ನಾನು ಸರಿಯಾಗಿ ವೈದ್ಯರ ತಪಾಸಣೆಗೆ ಒಳಪಡೋದಿಲ್ಲ, ಯಾವುದೇ ರೀತಿಯ ಜ್ವರ ಬಂದಿಲ್ಲ, ನಾನು ಯಾಕೆ ಡಾಕ್ಟರ್ ಹತ್ರ ಹೋಗ್ಲಿ, ನನ್ಗೆ ಕಾಪಾಡೋದಕ್ಕೆ ದೇವ್ರು ಇರ್ಬೇಕಾದ್ರೆ ಡಾಕ್ಟರ್ ಹತ್ರ ನಾನ್ ಯಾಕೆ ಹೋಗ್ಲಿ ಅಂತೇಳಿ ಆತ ಸ್ಪಷ್ಟೀಕರಣವನ್ನ ಕೊಡುತ್ತು. ಇದು ನಿಜಕ್ಕೂ ಕೂಡ ಈ ಕುಮಾರ್ ಈತನ ಆ, ದೇಹದ ಆ, ಬದಲ ಛಲ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ಆತನಿಗೂ ಗೊತ್ತಾಗೋದಿಲ್ಲ. ಯಾಕಂದ್ರೆ ಎಲ್ಲರಿಗೂ ಕೂಡ ವೇಸ್ಟ್ ಆಯಿಲ್ ಕೊಡದಂತ ಸಂದರ್ಭದಲ್ಲಿ ಅದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಆದ್ರೆ ಇಪ್ಪತ್ತೊಂಬತ್ತು ವರ್ಷದಿಂದ ಈ ರೀತಿ ಕುಡ್ಕೊಂಡ್ ಬಂದ್ರು ಕೂಡ ಈತನ ಆರೋಗ್ಯದ ಮೇಲೆ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ಅನ್ನೋದು ಕೂಡ ನಿಜಕ್ಕೂ ಆಶ್ಚರ್ಯ ವಿಚಾರ ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್.
ಇಂಜಿನ್ ಆಯಿಲ್ ಇಂಜಿನ್ ಆಯಿಲ್ ನ ಬಾಯಿಗೆ ಹಾಕೊಂಡಿದ್ದೀರಾ? ಒಂದು ಜಸ್ಟ್ ಒಂದು ಬೈಟರ್ ಟಚ್ ಮಾಡ್ಕೊಂಡಿದ್ದೀರಾ? ಇಲ್ಲ
ಅಣ್ಣ, ಇವತ್ತು ನೈಟೇ ವಿಡಿಯೋ ಇದು.
ಸರ್.
ನೈಟೇ ಬಂದ್ಬಿಡುತ್ತೆ.
ಆಲ್ಕೋಹಾಲು, ಏನೋ ಈ ಸಾರಾಯಿ, ವಿಸ್ಕಿ.
ಅಂದ್ರೆ ಒಬ್ಬ ವ್ಯಕ್ತಿ ಶಬರಿಮಲೆ ಪಾದಯಾತ್ರೆ ಮಾಡ್ಕೊಂಡು ಅಂದ್ಬಿಟ್ಟು ಅಷ್ಟು ದೂರ ಹೋಗ್ತೀನಿ ಅಂತ ಅನ್ಕೊಳ್ಳೋದಾದ್ರೂ ಇದೆಯಲ್ಲ ಮೈಂಡ್ ಸೆಟ್.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಪ್ರತ್ಯಕ್ಷದರ್ಶಿ ಬಸವರಾಜ್ ಅನ್ನೋರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್ ನೋಡಿ, ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಅದು ಕೂಡ ವೇಸ್ಟ್ ಎಂಜಿನ್ ಆಯಿಲ್ ಕುಡಿತಾ ಇದ್ದೀನಿ ಅಂತ ಹೇಳ್ತಾರೆ ಕುಮಾರ್ ಅವರು. ನಿಜಕ್ಕೂ ಅಚ್ಚರಿ ಮತ್ತೆ ಆಶ್ಚರ್ಯ ಅಲ್ವಾ?
ಹಾಂ
ನೀವು ಅವರನ್ನ ಪ್ರತ್ಯಕ್ಷವಾಗಿ ನೋಡಿದಂತಹ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು?
ಅವ್ರೊಂಥರ ನಿಗೂಢವಾಗಿ ಕಂಡ್ರು ಮೇಡಮ್ ನಮ್ಗೆ. ಯಾಕಪ್ಪ ಅಂದ್ರೆ ನಾವು ಕೊಳ್ಳೇಗಾಲದಲ್ಲಿ ನಾವು ಹಬ್ಬದ ಗಡಿಬಿಡಿಲಿ ಇದ್ವಿ.
ಹಾಂ,
ಆವಾಗ ಗುಂಪು ಸೇರ್ಕೊಂಡು ಎಲ್ಲರೂ ಅವ್ರ ಸುತ್ತ ನಿಂತಿರೋ ಜನಗಳು.
ಓಕೆ.
ಆವಾಗ ಹೋಗಿ ನೋಡಿದಾಗ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿರೋಂಥ ಒಬ್ಬ ವ್ಯಕ್ತಿ
ಹ್ಞೂ ಹ್ಞೂ
ವೇಸ್ಟ್ ಆಯಿಲ್ ಏನಿದೆ ಅದು ಬಾಟಲ್ ಕುಡಿತಾ ಇದ್ದ.
ಹ್ಞೂ
ನಾವು ಕೂಡ ಇದೇನು ಈ ರೀತಿ ಕುಡಿತಾ ಇದ್ದಾನೆ ಅಂತೆಲ್ಲ ನಾವು ಕ್ರಾಸ್ ಚೆಕ್ ಮಾಡ್ತೀವಿ ಮೇಡಮ್ ಅವ್ರಿಗೆ.
ಓಕೆ.
ಏನಿದು ವೇಸ್ಟ್ ಆಯಿಲ್ ಯಾಕೆ ಕುಡಿತೀರಾ, ನಿಮ್ಗೆ ಆರೋಗ್ಯ ಏರುಪೇರಾಗಲ್ವಾ, ಪ್ರಾಣಾಪಾಯ ಆಗಲ್ವಾ ಅಂತ ಪ್ರಶ್ನೆ ಮಾಡ್ತೀವಿ.
ಹಾಂ, ಓಕೆ.
ನಾನು ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದಲೂ ಕೂಡ ವೇಸ್ಟ್ ಆಯಿಲ್ ಕುಡದೆ ಬದುಕಿರೋದು ನನಗೆ ಅಂತ ಹೇಳ್ದೆ. ಊಟ ಮಾಡಲ್ವಾ ನೀವು, ಊಟ ಏನಾದ್ರು ತಿಂತೀರಾ, ದೋಸೆ ಕೊಡ್ಸೋಣ, ಚಿತ್ರಾನ್ನ ಕೊಡ್ಸೋಣ ಅಂತೆಲ್ಲ ಕೇಳಿದ್ವಿ ಮೇಡಮ್.
ಹ್ಞೂ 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 ಹ್ಞೂ
ಇಲ್ಲ ಇಲ್ಲ, ನನಗೆ ಊಟ ಗೀಟ ಯಾವುದನ್ನು ನನ್ನ ಬಾಡಿಗೆ ಆಗಲ್ಲ, ನಾನು ವೇಸ್ಟ್ ಆಯಿಲ್ ಮತ್ತೆ ಸುಟ್ಟೋಗಿರೋಂಥ ಪೇಪರ್ ತಿಂದ್ರೆ ಮಾತ್ರ ನನಗೆ ಹೊಟ್ಟೆ ತುಂಬೋದು ಅಂತ ಹೇಳಿದ್ರು.
ಹಾಂ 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 ಹಾಂ
ಈ ಸಂಬಂಧ ನಾವು ನಾವು ನಿಮಗೆ ಹೆಲ್ತಲ್ಲಿ ಏನಾದ್ರು ಏರುಪೇರು ಆಗಿದೆಯಾ, ವೇಸ್ಟ್ ಆಯಿಲ್ ಕುಡಿದ್ರೆ ಅದು ಪೆಟ್ರೋಲಿಯಂ ಅಂಶ ಇರೋದ್ರಿಂದ ಅದು ಸಮಸ್ಯೆ ಆಗಲ್ವಾ ಅಂತ ಕೇಳಿದ್ವಿ.
ಹೌದು.
ಅದಕ್ಕೆ ನನ್ಗೇನು ಆಗಲ್ಲ, ನನಗೆ ರೂಢಿ ಆಗ್ಬಿಟ್ಟಿದೆ ಅಂತ.
ಹ್ಞೂ
ಆಮೇಲೆ ನೀವು ಯಾವ ಊರು ಅಂತ ಹೇಳಿದಾಗ ನಾನು ಮೂಲ ಬಂದು ಶಿವಮೊಗ್ಗದವನು, ಇಪ್ಪತ್ತೊಂಬತ್ತು ವರ್ಷದ ಹಿಂದೆ ನಾನು ಮೈಸೂರಿನ ಚಾಮುಂಡಿ ಬೆಟ್ಟದ ಅಯ್ಯಪ್ಪ ಸ್ವಾಮಿ ಗುಡಿಲಿ ಬಂದು ವಾಸ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ನನ್ನ ಕಡೆಯವರು ಅಂತ ಒಬ್ರು ಇಲ್ಲ.
ಹಾಂ
ನಾನು ಏನಾದ್ರೂ ಊಟ ತಿಂಡಿ ಕೇಳಕ್ಕೆ ಅಂದ್ರೆ ಕೇಳಕ್ ಹೋದ್ರೆ ಇವರು ಭಿಕ್ಷೆ ಬೇಡ್ತಾನೆ ಇವನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಅಂತ ಒಡೆಕ್ ಬರ್ತಾರೆ.
ಹ್ಞೂ
ಹಾಗಾಗಿ ನಾವು ಯಾರಿಗೂ ತೊಂದರೆ ಕೊಡದೆ ನಾವು ನನ್ನ ಮಷ್ಟಕ್ಕೆ ನಾನು ಪ್ರತಿದಿನ ಎಲ್ಲಿ ವರ್ಕ್ಶಾಪ್ಗಳಿರುತ್ತೆ ಅಲ್ಲಿ ಹೋಗಿ ಒಂದು ವೇಸ್ಟ್ ಬಾಟಲ್ ಎತ್ಕೊಂಡು ಒಂದು ವೇಸ್ಟ್ ಆಯಿಲ್ ಕೊಡಿ ಅಂದ್ರೆ ಕೊಡ್ತಾರೆ ಅವರು, ಖುಷಿಯಾಗಿ ಕೊಡ್ತಾರೆ.
ಹ್ಞೂ ಹ್ಞೂ
ಅದನ್ನ ಕುಡ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ ಮೇಡಮ್.
ಹ್ಞೂ
ಅದ್ರ ಜೊತೆಲಿ ಅವನು ಮೈಸೂರಿಂದ ಕೊಳ್ಳೇಗಾಲದ ಮೂಲಕ ಪ್ರತಿ ವರ್ಷನೂ ಕೂಡ ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಹೋಗಿ ಪೂಜೆ ಸಲ್ಲಿಸ್ತಾನೆ.
ಹ್ಞೂ
ನಡ್ಕೊಂಡೇ ಹೋಗೋದು ಮೇಡಮ್, ಬೇರೆ ಏನು ಬಸ್ಸನ್ನು ಇರಲ್ಲ, ಎಂಥದ್ದು ಇರಲ್ಲ.
ಓಕೆ.
ಯಾರಾದ್ರೂ ದುಡ್ಡು ಕೊಡಕ್ ಹೋದ್ರೆ ದುಡ್ಡು ಇಸ್ಕೊಳ್ಳಲ್ಲ, ನನಗೊಂದು ಹಾರ ತಕೊಡಿ, ನಾನು ದೇವ್ ದೇವ್ರಿಗೆ ಅರ್ಪಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಕಾಫಿ ಕುಡಿತೀರಾ, ತಿಂಡಿ ತಿಂತೀರಾ ಅಂದ್ರೆ ನನಗೆ ಕಾಫಿ ತಿಂಡಿ ಏನು ಬೇಡ, ವೇಸ್ಟ್ ಆಯಿಲ್ ಏನಾದ್ರು ನಿಮಗೆ ಪರಿಚಯದವ್ರು ಇದ್ರೆ ತಂದು ಕೊಡಿ ಅಂತ ಹೇಳ್ತಾನೆ ಮೇಡಮ್.
ಹಾಂ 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 ಹಾಂ
ತಂದು ಕೊಟ್ಟಂತ ವೇಸ್ಟ್ ಆಯಿಲ್ಗಳನ್ನ ಅವನು ಬ್ಯಾಗ್ ಹಾಕೊಂಡು ದಾರಿಗುಂಟ ಅವನು ಯಾವಾಗ ಹೊಟ್ಟೆ ಹಸಿಯುತ್ತೆ ಆವಾಗ ವೇಸ್ಟ್ ಆಯಿಲ್ ಕುಡ್ಕೊಂಡು ಅವನು ಜೀವನ ಮಾಡ್ಕೊಂಡು ಇದ್ದಂತ.
ಹ್ಞೂ
ನಮ್ಗೇನಪ್ಪ ಅವನು ಅಂದ್ರೆ ಅವನ್ನ ನೋಡಿದ್ಮೇಲೆ ನಮ್ಗೆ ಪ್ರಪಂಚದಲ್ಲಿ ಇಂಥ ವಿಸ್ಮಯಕಾರಿ ವ್ಯಕ್ತಿಗಳು ಇದ್ದಾರಪ್ಪ ಅಂತ ಆಶ್ಚರ್ಯ ಆಯ್ತು ಮೇಡಮ್. ಯಾಕಪ್ಪ ಅಂದ್ರೆ ನಾವು ಪೌಷ್ಟಿಕ ಆಹಾರ ಅಂಶ ಆಹಾರಗಳೇನಿದೆ ಅದನ್ನ ತಿಂದ್ರೂ ಕೂಡ ನಾವು ರೋಗ ರುಜಿನಗಳಿಗೆ ಗುರಿ ಆಗ್ತಾ ಇದ್ದೀವಿ ಸಾಮಾನ್ಯ ಜನರು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹ್ಞೂ
ಪ್ರೋಟೀನ್ ಫುಡ್ ಇರ್ಬೋದು, ಪ್ರೋಟೀನ್ ವಾಟರ್ ಇರ್ಬೇಕು, ಏನು ಪ್ರತಿದಿನ ತಕೊಂಡ್ರು ಕೂಡ ಅವ್ರು ಒಂದಲ್ಲ ಒಂದು ವಿಧದಲ್ಲಿ ಜ್ವರ ಇರ್ಬೋದು ಅಥವಾ ಹೆಲ್ತ್ ಏರುಪೇರಾಗಿ ಆಸ್ಪತ್ರೆಗೆ ಹೋಗ್ಬೋದು, ಟ್ರೀಟ್ಮೆಂಟ್ ತಗೋತೀವಿ. ಆದ್ರೆ ಈ ವ್ಯಕ್ತಿ ಇಪ್ಪತ್ತೊಂಬತ್ತು ವರ್ಷದಿಂದಲೂ ಕೂಡ ವೇಸ್ಟ್ ಆಯಿಲು ಅಂದ್ರೆ ಪೆಟ್ರೋಲಿಯಂ ಅಂಶ ಇರೋ ಆ ಪೆಟ್ರೋಲಿಯಂ ಅಂಶ ಇರೋ ಅಂತ ವೇಸ್ಟ್ ಆಯಿಲ್ ಕುಡಿದು ಒಂದು ದಿನನೂ ಕೂಡ ಅವನು ಆಸ್ಪತ್ರೆಗೆ ಹೋಗಿಲ್ವಂತ.
<laughs> ಗ್ರೇಟ್ ಗ್ರೇಟ್ ಬಿಡಿ ಸರ್, ನಿಜಕ್ಕೂ ಗ್ರೇಟ್.
ಅದನ್ನು ಕೇಳಿದ್ವಿ ಮೇಡಮ್, ಆಸ್ಪತ್ರೆಗೆ ಏನಾದ್ರು ಹೋಗಿದ್ದೀರಾ? ನನ್ನ ಜೀವಮಾನದಲ್ಲಿ ಆಸ್ಪತ್ರೆಗೆ ಹೋಗಿಲ್ಲ ಅಂತ ಹೇಳ್ತಾನೆ.
ಓಕೆ,
ಆ ಆ ರೀತಿ ಜೀವನ ಮಾಡೋದು ಯಾವ ರೀತಿ, ಇದೊಂಥರ ವೈದ್ಯ ಲೋಕದ ಅಚ್ಚರಿ ಅಂತಲೇ ಹೇಳ್ಬೋದು ಮೇಡಮ್. ಯಾಕಂದ್ರೆ ಇದು ಏ ಅವನ ಬಾಡಿ ಏನು ವೈದ್ಯ ಲೋಕಕ್ಕೆ ಸವಾಲೆಸತ್ತ ಎಸಿತಾ ಇದ್ದೀನಿ ನಾನು ಅನ್ನೋ ತರನೇ ಅವನು ಮಾತಾಡ್ತಿದ್ದ ಮೇಡಮ್.
ಸತ್ಯ ಸತ್ಯ ಸತ್ಯ.
ನಮ್ಮ ಮುಂದೆನೆ ಕೂಡ ಅರ್ಧ ಲೀಟರ್ ವೇಸ್ಟ್ ಆಯಿಲ್ ಕುಡ್ದ, ಹೊಟ್ಟೆ ತುಂಬ್ತು ಅಂದ, ತಿರುಗಿ ಇನ್ನುಳಿದಂತ ಅರ್ಧ ಲೀಟರ್ನ ಬಾ ಬಾಟಲಲ್ಲಿ ಇಟ್ಕೊಂಡು ಬ್ಯಾಗ್ ಹಾಕೊಂಡು ನಡ್ಕೊಂಡು ಸುಮ್ಮನೆ ಶಬರಿಮಲೆ ಅಂದ್ರೆ ಆ ಬೆಟ್ಟದ ಮೂಲಕ ಶಬರಿಮಲೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೋಗ್ದ ಹೋದ ಮೇಡಮ್.
ಹಾಂ, ಬ್ಯಾಗಲ್ಲಿ ಹಾಕೊಂಡು ಹೋದ್ರಾ?
ನಮಗೆ ಆತನ ನೋಡಿದ್ಮೇಲೆ ಏನಪ್ಪಾ ಅಂದ್ರೆ ಪ್ರಪಂಚದಲ್ಲಿ ಇಂಥ ಆ, ವಿಶಿಷ್ಟವಾದಂತಹ ಆ, ಜೀವಿಗಳು ಇದ್ದಾರಲ್ಲ, ಇವರೊಂಥರ ವೈದ್ಯ ಲೋಕದ ಅಟ್ಟ ಅಂತ ಅನಿಸ್ತು ಮೇಡಮ್.
ಸರಿ ಸರಿ. ಹ್ಞೂ ವಿಚಿತ್ರ.
ನಮಗಂತೂ ಖುದ್ದು ಲೈವೇ ನೋಡಿದ್ರಿಂದ ನಮಗಂತೂ ಆಶ್ಚರ್ಯದ ಮೇಲೆ ಆಶ್ಚರ್ಯ ಆಯ್ತು ಮೇಡಮ್ ನಮ್ಗೆ.
Okay sir, okay okay ಓಕೆ ಸರ್, ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ. ನಿಜಕ್ಕೂ ಇದು ವಿಜ್ಞಾನ ಲೋಕಕ್ಕೆ ಸವಾಲಾಗಿದೆ.